ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ನ ಯಾವ ಥರ ಹೆಲ್ದಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ನುಚ್ಚಿನುಂಡೆನ ಮೊದಲನೇದಾಗಿ ಒಂದು ಬಟ್ಲು ತೊಗರಿಬೇಳೆ, ಅರ್ಧ ಬಟ್ಲು ಕಡಲೆಬೇಳೆ, ಅರ್ಧ ಬಟ್ಲು ಹೆಸ್ರುಬೇಳೆ ಹಾಕಿ 2ರಿಂದ 3 ಸರಿ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಚೆನ್ನಾಗಿ ವಾಶ್ ಮಾಡಿದ ನಂತರ ನೆಕ್ಸ್ಟು ಇದಕ್ಕೆ ನೆನೆಲಿಕ್ಕೆ ನೀರು ಹಾಕ್ಬಿಟ್ಟು ಒಂದು 2ರಿಂದ 3 ಅವರ್ ನೆನೆಸ್ಬೇಕು. ನೆಂದ ನಂತರ ಒಂದು ಜಾರ್ಗೆ ನಾವು ಆ ನೆಂದಿರೋ ಬೇಳೆಗಳನ್ನ ನೀರಿಂದ ತೆಗೆದು ಜಾರಿಗೆ ಹಾಕಬೇಕು. ನಾವು ಯಾವುದೇ ಎಕ್ಸ್ಟ್ರಾ ನೀರು ಹಾಕಿ ಇಲ್ಲಿ ರುಬ್ಕೊಳ್ಳೋಕ್ಕಿಲ್ಲ. ನೆಕ್ಸ್ಟು ರುಚಿಗೆ ತಕ್ಕಷ್ಟು 2 ಮೆಣಸಿನ್ಕಾಯಿ, 1 ಇಂಚಷ್ಟು ಶುಂಠಿನ ಹಾಕಿ ಚೆನ್ನಾಗಿ ತರಿ ತರಿ ರುಬ್ಬಬೇಕು. ಇದು ತುಂಬ ನುಣ್ಣಗೆಲ್ಲ ರುಬ್ಬಾರ್ದು. ನೋಡಿ, ಈ ಥರ ತರಿ ತರಿಯಾಗಿ ಕೈಗೆ ಸಿಗಬೇಕು. ಗೊತ್ತಾಗ್ತಿದೆ ನೋಡಿ ಯಾವ ಥರ ತರಿ ತರಿಯಾಗಿದೆ ಅಂತ. ಈಗ ಇದನ್ನು ಒಂದು ಬಟ್ಲಿಗೆ ತೆಗೆದು ಹಾಕ್ಕೋಬೇಕು. ಇದಕ್ಕೆ ನಾವು ಯಾವುದೇ ಥರ ನೀರು ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಮತ್ತು ಇದಕ್ಕೆ ಒಂದು ಬಟ್ಲಷ್ಟು ಸಣ್ಣದಾಗಿ ಕಟ್ ಮಾಡಿಟ್ಟಿರೋದು ಈರುಳ್ಳಿ, ಒಂದು ಬಟ್ಲು ಸಬ್ಸಿಗೆ ಸೊಪ್ಪು, ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ. ಇದರಲ್ಲಿ ಯಾವುದೇ ಥರ ಹೆಚ್ಚು ಕಡಿಮೆ ಮಾಡ್ಕೋಬೋದು ಸಾಮಗ್ರಿಗಳನ್ನ. ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಜೀರಿಗೆ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಯಾವುದೇ ಥರ ನೀರು ಹಾಕೋ ಥರ ಇಲ್ಲ. ನೋಡಿ, ಈ ಥರ ಉಂಡೆ ಕಟ್ಟ ಅದಕ್ಕೆ ಬಂದರೆ ತುಂಬ ಚೆನ್ನಾಗಿ ನುಚ್ಚಿನುಂಡೆಗೆ ತುಂಬ ಹದವಾಗಿರುತ್ತೆ. ಈಗ ನೆಕ್ಸ್ಟು ನಾವು ಇದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ಇಡ್ಲಿ ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆನ ಚೆನ್ನಾಗಿ ಸವರಬೇಕು. ಸವರೋದ್ರಿಂದ ಯಾವುದೇ ಥರ ಇದು ನುಚ್ಚಿನುಂಡೆ ಆಮೇಲೆ ಬೇಯಿಸಬೇಕಾದ್ರೆ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬೆಂದ ನಂತರ ತೆಗಿಬೋದು. ನೆಕ್ಸ್ಟು ನೋಡಿ, ನೀವು ಓವಲ್ ಶೇಪಾಗಾದರೂ ಮಾಡ್ಬೋದು ಅಥವಾ ವಡೆ ಥರ ಶೇಪಲ್ಲಾದರೂ ಮಾಡ್ಬೋದು. ನಾನು ವಡೆ ಶೇಪಲ್ಲಿ ಮಾಡ್ತಿದ್ದೀನಿ. ಬೇಗನೆ ಕೂಡ ಬೇಯುತ್ತೆ ಈ ಥರ ಮಾಡೋದ್ರಿಂದ. ಈ ಥರ ಎಲ್ಲ ಪ್ಲೇಟಿಗೂ ಹಾಕಿಟ್ಬಿಟ್ಟು ನೆಕ್ಸ್ಟು ಒಂದು ಇಡ್ಲಿ ಪಾತ್ರೆಗೆ ನಾವು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿದ ನಂತರ ನುಚ್ಚಿನುಂಡೆ ಹಾಕಿರೋ ಪ್ಲೇಟ್ಗಳನ್ನ ಈ ಥರ ಇಡ್ಲಿ ಕುಕ್ಕರ್ಗೆ ಜೋಡಿಸ್ತಾ ಇದ್ದೀನಿ. ಜೋಡಿಸಿ ಈಗ ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು ಇದನ್ನು 15ರಿಂದ 20 ನಿಮಿಷ ಬೇಯಿಸ್ಕೋಬೇಕು. ಯಾಕಂದರೆ ಬೇಳೆಗಳಲ್ವ, ತುಂಬ ಚೆನ್ನಾಗಿ ಬೇಯಬೇಕು, ಹಂಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ನೆಕ್ಸ್ಟು ಮುಚ್ಚಳ ತೆಗೆದ ನಂತರ ನೋಡಿ ಯಾವ ಥರ ರೆಡಿಯಾಗಿದೆ. ಈ ಥರ ಫೋರ್ಕ್ ಸ್ಪೂನಿಂದ ಈ ಥರ ಚುಚ್ಚಿ ನೋಡಿದರೆ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದೇ ಸ್ಪೂನಿಂದ ಯಾವ ಥರ ಎತ್ತದಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬೆಂದಿದ್ರೆ ಈ ಥರ ಎದ್ದು ಬರುತ್ತೆ ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಇದು ಶುಗರ್ ಪೇಷೆಂಟು, BP patient ಯಾರಾದರೂ ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೂ ಮಾಡ್ಬೋದು, ನೈಟ್ ಡಿನ್ನರ್ಗಾದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಡಯಟ್ ಮಾಡೋರ್ಗೂ ತುಂಬ ಯೂಸ್ ಆಗುತ್ತೆ. ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.